ರಾಮನಂತ ಗುಣದವ ಯಾರಿಗೆ ನನದವ, ಬಾಳ ಇಷ್ಟ ನನಗ ನನ್ನ.
ಸರಿಗಮಪ ವೇದಿಕೆಯ ಮೂಲಕ balu belagundi ಅವರ ಅಭಿಮಾನಿಗಳ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ಅವರ ಪಬ್ಲಿಸಿಟಿ ಕೂಡ ಏರಿಕೆ ಆಗ್ತಾನೆ ಸಾಗ್ತಾ ಇದೆ. ಒಂದು ಕಾಲದಲ್ಲಿ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿದ್ದ balu belagundi ಇವತ್ತು ರಾಜ್ಯದಾದ್ಯಂತ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಗಿಟ್ಟಿಸಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಸರಿಗಮಪ ವೇದಿಕೆಗೆ ಬಂದ ಬಳಿಕ ಅವರ ಪಬ್ಲಿಸಿಟಿ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾನೆ ಇದೆ. ಯಾವ ರೇಂಜ್ಗೆ ಏರಿಕೆ ಆಗ್ತಾ ಇದೆ ಅನ್ನೋದನ್ನ ನೋಡಬೇಕು ಅಂದ್ರೆ ಜಸ್ಟ್ ಅವರ ಒಂದು ಯೂಟ್ಯೂಬ್ ವಾಹಿನಿಗೆ ವಿಸಿಟ್ ಮಾಡಿದ್ರೆ ಸಾಕು. ನಮಗೆಲ್ಲ balu belagundi ಅವರ ಟ್ಯಾಲೆಂಟ್ ಏನು, ಅವರ ಪವರ್ ಏನು ಎಲ್ಲವೂ ಕೂಡ ಗೊತ್ತಿದೆ. ಆದರೆ ಬಹುತೇಕರಿಗೆ ಅವರ ಪತ್ನಿ ಮಾಲಾಶ್ರೀ ಕೂಡ balu belagundi ಅವರ ರೀತಿಯೇ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಸರನ್ನ ಪಡೆದಿದ್ದಾರೆ ಅನ್ನುವುದು ಗೊತ್ತಿಲ್ಲ. ಅವರಿಗಿರುವಂತಹ ಬಿರುದನ್ನ ನೋಡಿದ್ರೆ ಗೊತ್ತಾಗತ್ತೆ ಅವರ ಪಬ್ಲಿಸಿಟಿ ಎಂಥದ್ದು ಅಂತ. ಡೈಮಂಡ್ ಕ್ವೀನ್ ಅನ್ನೋ ಹೆಸರನ್ನ ಪಡ್ಕೊಂಡಿದ್ದಾರೆ balu belagundi ಅವರ ಪತ್ನಿ ಮಾಲಾಶ್ರೀ. ಅಂಥದ್ದೊಂದು ಬಿರುದನ್ನ ಉತ್ತರ ಕರ್ನಾಟಕದ ಮಂದಿ ಆಕೆಗೆ ಕೊಟ್ಟಿದ್ದಾರೆ. ಆ ರೇಂಜ್ಗೆ ಅವರು ಉತ್ತರ ಕರ್ನಾಟಕ ಭಾಗದಲ್ಲಿ ಪಬ್ಲಿಸಿಟಿಯನ್ನ ಪಡೆದಿದ್ದಾರೆ. ಸ್ನೇಹಿತರೆ, ನಿಮಗೆ balu belagundi ಅವರ ಯೂಟ್ಯೂಬ್ ವಾಹಿನಿಯ ಬಗ್ಗೆ ಗೊತ್ತಿದೆ. ಅದರಲ್ಲಿ ಎಷ್ಟರ ಮಟ್ಟಿಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವರ ಒಂದೊಂದು ಹಾಡು ಕೋಟಿಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಳ್ತಾ ಇದೆ, ಎಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಇವತ್ತು ನಾವು balu belagundi ಅವರ ಧರ್ಮ ಪತ್ನಿ malashri belagundi ಕುರಿತಾದ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿಮ್ಗಾಗಿ ಹೊತ್ತು ತಂದಿದ್ದೀವಿ. ಮಾಲಾಶ್ರೀ ಅವರು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಇಟ್ನಾಳ ಗ್ರಾಮದವರು. ಅವರು ಓದಿದ್ದು PUC. ಹಾಡುಗಾರಿಕೆಯಲ್ಲಿ ಮಾತ್ರ ಮಾಲಾಶ್ರೀ ಸೈ ಅನ್ನಿಸ್ಕೊಂಡಿಲ್ಲ, ಆಕೆ ಓದೋದ್ರಲ್ಲೂ ಕೂಡ ಪ್ರತಿಭಾವಂತೆ. PUCಯಲ್ಲಿ ಆಕೆ ಕಾಮರ್ಸ್ ವಿಭಾಗದಲ್ಲಿ 88% ಮಾರ್ಕ್ಸ್ ಅನ್ನ ಪಡ್ಕೊಂಡಿದ್ರು. ಅಲ್ಲೇ ಗೊತ್ತಾಗತ್ತೆ ಆಕೆ ಓದೋದ್ರಲ್ಲೂ ಕೂಡ ಜಾಣೆ ಅಂತ. 5-6 ತಿಂಗಳುಗಳ ಹಿಂದೆ ಬೆಳಗುಂದಿ ಹಾಗೇನೆ ಮಾಲಾಶ್ರೀ ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಆ ಬಳಿಕ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ಹಾಡಿದ್ದಾರೆ. ಸದ್ಯ balu belagundi ಸರಿಗಮಪದಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಮಾಲಾಶ್ರೀ ಕೂಡ ತಮ್ಮದೇ ಆದಂತಹ ಯೂಟ್ಯೂಬ್ ವಾಹಿನಿಯನ್ನ ಹೊಂದಿದ್ದಾರೆ. balu belagundi ಅವರ ರೀತಿಗೆ Malashree balu belagundi ಅನ್ನೋ ಯೂಟ್ಯೂಬ್ ವಾಹಿನಿಯನ್ನ ಮಾಲಾಶ್ರೀ ಅವರು ಹೊಂದಿದ್ದಾರೆ. ಅದರಲ್ಲೂ ಕೂಡ ಸಾಕಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸದ್ಯಕ್ಕೆ ಅವರು 1,40,000 ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ. ಅದರಲ್ಲಿ ಕೂಡ ಒಳ್ಳೊಳ್ಳೆ ಸಾಂಗ್ಗಳನ್ನ ಅವರು ರಿಲೀಸ್ ಮಾಡಿದ್ದಾರೆ ಆ ಯೂಟ್ಯೂಬ್ ವಾಹಿನಿಯಲ್ಲೂ ಕೂಡ. ಅದರಲ್ಲಿರುವಂತಹ ಬಹುತೇಕ ಎಲ್ಲಾ ಹಾಡುಗಳಿಗೆ balu belagundi ಅವರು ಸಾಹಿತ್ಯವನ್ನ ಬರ್ತಾರೆ, ಅದಕ್ಕೆ ಮಾಲಾಶ್ರೀ ಅವರು ಧ್ವನಿಯಾಗಿದ್ದಾರೆ. ಬಹುತೇಕ ಎಲ್ಲಾ ಹಾಡುಗಳನ್ನ ಮಾಲಾಶ್ರೀ ಅವರೇ ಹಾಡಿದ್ದಾರೆ. ಒಂದು ಹಾಡನ್ನ ನೀವು ಆ ಯೂಟ್ಯೂಬ್ ವಾಹಿನಿಯಲ್ಲಿ ಗಮನಿಸಬಹುದು. ಅದನ್ನ ಬಾಳು ಹಾಗೆ ಮಾಲಾಶ್ರೀ ಜೊತೆಯಾಗಿ ಹಾಡಿದ್ದಾರೆ.
ಬರೆಯಳುದಾತ ಹಂಗ ಬೀಳುದಾತ, ನನ್ನ ಹೊಟ್ಟಿಗೆ ಕೋಳ ಹೋಗುವಾತ, ನಂಗ ನಿನ್ನ ಬಿಟ್ಟ ಇರಲಕ್ಕಾಗುದಿಲ್ಲ, ನೀ ಎಲ್ಲದಿ ಬಾರೋ.
ಅದರಲ್ಲಿರುವಂತಹ ಬರೀ ಅಳುದಾತ ಹಂಗ ಬೀಳೋದಾತ ಸಾಂಗ್ ಅಂತೂ ಸಾಕಷ್ಟು ವ್ಯೂಸ್ ಅನ್ನ ಪಡ್ಕೊಂಡಿದೆ. ಆ ಒಂದು ಹಾಡು ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಸರಿಗಮಪ ವೇದಿಕೆಗೆ balu belagundi ಬಂದ ಬಳಿಕ ರಿಲೀಸ್ ಆದಂತಹ ಸಾಂಗ್. ಜನವರಿ 4ರಂದು ಆ ಒಂದು ಹಾಡನ್ನ ಅವರು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ರಿಲೀಸ್ ಮಾಡಿದ್ದಾರೆ. ಅದು ಕೂಡ ಒಳ್ಳೆಯ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಅದರಲ್ಲಿರುವಂತಹ ಹೆಚ್ಚು ವ್ಯೂಸ್ ಅನ್ನ ಪಡ್ಕೊಂಡಿರುವಂತಹ ಸಾಂಗ್ ಅಂದ್ರೆ ರಾಮನ ಹಂತ ಗುಣದಾವ ಯಾರಿಗೇನ ಅನ್ನದಾವ. ಆ ಸಾಂಗ್ ಸಾಕಷ್ಟು ಪಬ್ಲಿಸಿಟಿಯನ್ನ ಪಡ್ಕೊಂಡಿದೆ, ಸಾಕಷ್ಟು ವ್ಯೂಸ್ ಅನ್ನ ಪಡ್ಕೊಂಡಿದೆ. ಬರೋಬ್ಬರಿ 81 ಲಕ್ಷ ವ್ಯೂಸ್ ಅನ್ನ ಪಡ್ಕೊಂಡಿದೆ.
ರಾಮನಂತ ಗುಣದವ ಯಾರಿಗೆ ನನದವ, ಬಾ ಮನಸ್ಸಿನ್ಯಾಗ ನನ್ನ ಮಾವ ಮಲ್ಲಿಗೆ ಹೂವ.
ಇನ್ನೊಂದು ಕರಿ ಕರಿ ಅಂಗಿ ಹಾಕಿ ಕಣ್ಣ ಮುಂದೆ ಬರತ್ತಿ ಸಾಂಗ್ 23 ಲಕ್ಷ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಹಾಗೇನೆ ನಾ ನನ್ನ ಕೈಲಿ ಹೆಂಗ ಕಟ್ಲಿ ಜೋಕಾಲಿ ಈ ಸಾಂಗ್ ಅನ್ನ balu belagundi ಅವರು ಬರ್ದಿದ್ದಾರೆ. ಹಾಗೆ ಬಾಳು ಹಾಗೆ ಮಾಲಾಶ್ರೀ ಇಬ್ರು ಕೂಡ ಜೊತೆಯಾಗಿ ಈ ಹಾಡಿಗೆ ಧ್ವನಿಯಾಗಿದ್ದಾರೆ. ಈಗ ನಾನು ಹೇಳಿದಂತ ಮೂರು ಸಾಂಗ್ಸ್ ಅನ್ನ ಕೂಡ balu belagundi ಅವರೇ ಬರ್ದಿದ್ದಾರೆ. ಅದಕ್ಕೆ ಮಾಲಾಶ್ರೀ ಅವರು ಧ್ವನಿಯಾಗಿದ್ದಾರೆ. ಮಾಲಾಶ್ರೀ ಅವರು ಕೂಡ ಅದ್ಭುತ ಗಾಯಕಿ ಅನ್ನೋದಕ್ಕೆ ಆ ಒಂದು ಯೂಟ್ಯೂಬ್ ವಾಹಿನಿ ನೋಡಿದ್ರೆ ಕ್ಲಾರಿಟಿ ಸಿಗತ್ತೆ. ಕಲಾಸಿಂಚನ ಮೆಲೋಡೀಸ್ ಅನ್ನೋ ಆರ್ಕೆಸ್ಟ್ರಾ ಟೀಮ್ ನಲ್ಲಿ ಇವರಿಬ್ರು ಕೂಡ ಜೊತೆಯಾಗಿ ಕೆಲಸವನ್ನ ಮಾಡ್ತಾ ಇದ್ರು, ಹಾಡುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿದ್ರು. ಅಲ್ಲೇ ಇಬ್ಬರ ಮಧ್ಯೆ ಪ್ರೀತಿ ಮೂಡಿ ಅವರು ವೈವಾಹಿಕ ಬದುಕಿಗೆ ಕಾಲಿಡ್ತಾರೆ. ಸುಮಾರು 5-6 ತಿಂಗಳುಗಳ ಹಿಂದೆ ಅವರು ತಮ್ಮ ನವ ಜೀವನವನ್ನ ಆರಂಭಿಸಿರ್ತಾರೆ. ಮದುವೆಯಾದ ಬೆನ್ನಲ್ಲೇ ಭರ್ಜರಿ ಯಶಸ್ಸು ಸಿಕ್ಕಿದೆ balu belagundi. ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅಲ್ಲಿ ಸಾಕಷ್ಟು ಅಭಿಮಾನಿಗಳನ್ನ ಪಡ್ಕೊಂಡಿದ್ದಾರೆ. ಅವರ ಒಂದೊಂದು ಹಾಡು ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. ಇತ್ತ ಅವರ ಪತ್ನಿ ಕೂಡ ಅಷ್ಟೇ ಅದ್ಭುತವಾಗಿ ಹಾಡುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರ ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿದೆ. ಇನ್ನು ವಿವಾಹಕ್ಕೂ ಮುಂಚೆ ಕೂಡ balu belagundi ಅವರ ಪತ್ನಿ ಮಾಲಾಶ್ರೀ ಅನೇಕ ಹಾಡುಗಳಿಗೆ ಧ್ವನಿಯಾಗಿದ್ರು. ಕೆಲವೊಂದಕ್ಕೂ ಅವರು ಕೂಡ ಸಾಹಿತ್ಯವನ್ನ ಬರೆದಿದ್ರು. ಆ ಹಾಡುಗಳು ಕೂಡ ಸಾಕಷ್ಟು ಗಮನವನ್ನ ಸೆಳೆದಿದ್ವು. ಬಾಳು ಅವರನ್ನ ವಿವಾಹ ಆದ ಬಳಿಕ ಆಕೆ ಹಾಡಿದಂತಹ ಹಾಡು ಇತ್ತೀಚೆಗೆ ಜನವರಿ 4ರಂದು ಅವರ ಯೂಟ್ಯೂಬ್ ವಾಹಿನಿಯಲ್ಲಿ ಅಪ್ಲೋಡ್ ಆಗಿದೆ. ಅದೇ ಬರೀ ಅಳುದಾತ ಹಂಗ ಬೀಳುದಾತ, ಇದು ಲವ್ ಫೇಲ್ಯೂರ್ಗೆ ಸಂಬಂಧಪಟ್ಟಂತ ಹಾಡು ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ. ಯಾವುದೋ ಸಿನಿಮಾ ಹಾಡನ್ನ ಕೇಳಿದಂತೆ ಭಾಸವಾಗತ್ತೆ. ನೀವು ಒಂದ್ಸಲ ಅವರ ಆ ಒಂದು ಯೂಟ್ಯೂಬ್ ವಾಹಿನಿಗೆ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂತ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಮುಂದೊಂದು ದಿನ balu belagundi ರೀತಿ ಅವರ ಪತ್ನಿ ಕೂಡ ಇದೇ ರೀತಿ ಹೆಸರನ್ನ ಪಡೆಯುವಂತಹ ಸಾಧ್ಯತೆ ಇದೆ. ಅವರು ಕೂಡ ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರೆ ಅಚ್ಚರಿ ಏನಿಲ್ಲ ಅಂತ ಅವರ ಅಭಿಮಾನಿಗಳು ಹೇಳ್ತಿದ್ದಾರೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.